ಪ್ರಾಧಿಕಾರದಲ್ಲಿ ಈಗಾಗಲೇ ಒಂದು ಕೋಟಿ ಸಾರಿ ನೂರ ಎಂಬತ್ತೈದು ಕೋಟಿಯನ್ನು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಈ ನೂರ ಎಂಬತ್ತೈದು ಕೋಟಿಯಲ್ಲಿ ಈ ಜೋಗದ ಎಲ್ಲ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಇವತ್ತು ನಾವು ಡಿ ಸಿ ಅವರು ಕೂಡ ಚರ್ಚೆ ಮಾಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಜನರಿಗೆ ಆಕರ್ಷಣೆ ಇರಬೇಕು. ಅಂದರೆ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. ಫಾಲ್ಸ್ ನೋಡೋಕೆ ಬಂದವರು ಜೋಗದಲ್ಲಿ ಬಂದು ಇಲ್ಲಿ ಎಲ್ಲ ಇಲ್ಲಿಯ ಸೌಂದರ್ಯವನ್ನು ತಿಳಿಯುವ ರೀತಿಯಲ್ಲಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು ಮತ್ತು ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು ಪಾರ್ಕ್ ಇರುತ್ತೆ, ಆಮೇಲೆ ವಾಟ್ರದ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ಏನೇನು ಬೇಕೋ ಎಲ್ಲ ಅವರಿಗೆ ಸಿಗುವಂಥ ರೀತಿಯಲ್ಲಿ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ರೈನ್ ಡ್ಯಾನ್ಸ್ ಒಂದು ಮಾಡಬೇಕನ್ನೋದಿದೆ, ಅದ್ರ ಜೊತೆಗೆ ಗ್ಲಾಸ್ ಹೌಸ್ ಒಂದು ಮಾಡಬೇಕನ್ನೋದಿದೆ. ಇವೆಲ್ಲವನ್ನು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ಆ ಕಡೆ ನಮ್ಮದೊಂದು ಇಪ್ಪತ್ತು ಎಕರೆ ಇದೆ, ಎಲ್ಲಿ ಅಂದರೆ ಅದು ಶಿರೂರು ಕೆರೆ ಮೇಲ್ಗಡೆ, ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನು ಮಾಡ್ಬೇಕನ್ನೋದು ನಾವು ಡಿ ಸಿ ಅವ್ರಿಗೆ ಚರ್ಚೆ ಮಾಡಿ ಅದು ಮುಂದುವರೆದ ಭಾಗ ಮಾಡಬೇಕಂತ ಇದ್ದೀವಿ. ಒಟ್ಟಿನಲ್ಲಿ ಜನ ಇಲ್ಲಿ ಬಂದರೆ ರಾತ್ರಿ ಹತ್ತು ಗಂಟೆವರೆಗೆ ಎಂಜಾಯ್ ಮಾಡೋ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಮಾಡಬೇಕು, ವಂಡರ್ಲಾ ಥರ ಇರುತ್ತಲ್ಲ ಆ ಥರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಡಿ ಸಿ ಅವರು ಬಂದಿದ್ದಾರೆ, ಮಾತಾಡಿದ್ದಾರೆ ಡಿ ಸಿ ಸಾಹೇಬರು. ಈಗಾಗಲೇ ಇದಕ್ಕೆ ಈಗ ತೊಂಬತ್ತೈದು ಕೋಟಿ ಈಗ ರಿಲೀಸ್ ಆಗಿದೆ. ಈಗ ತೊಂಬತ್ತೈದು ಕೋಟಿ ಆಗಿದೆ, ಕೆಲಸ ಮಾಡ್ತಾ ಇದ್ದಾರೆ. ಈಗ ಇನ್ನು ಉಳಿದ ತೊಂಬತ್ತೊಂಬತ್ತು ಪಾಯಿಂಟ್ ಐವತ್ನಾಲ್ಕು ಕೋಟಿ ಬ್ಯಾಲೆನ್ಸ್ ಇದೆ. ಅದಕ್ಕೆ ಏನು ಮಾಡಬೇಕು ಅನ್ನೋಕ್ಕೆ ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅಂದರೆ ಇಲ್ಲಿ ಏನಂದರೆ ಈಗ ನೋಡಿ, ಈಗ ರೈನ್ ಡ್ಯಾನ್ಸಿಂಗ್ ಒಂದು ಮತ್ತು ಗ್ಲಾಸ್ ಹೌಸ್ ಜೊತೆಗೆ ಜೋಗ ಜಲಪಾತ ಹೊಂದಿಕೊಂಡಂತೆ ಅಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ಮಾಡಬೇಕಂತ ಇದ್ದೀವಿ. ಎಲ್ಲಿಂದ ಎಂಟ್ರೆನ್ಸಿಂದ ಬರಬೇಕಾದ್ರೆ ಡಬಲ್ ರೋಡ್ ಆಗಬೇಕಂತ, ಇದು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲುಕ್ ಬರ್ಬೇಕಂತೇಳಿ ಡಬಲ್ ರೋಡ್ ಮಾಡ್ಬೇಕನ್ನೋದು ಒಂದಿದೆ. ಆಮೇಲೆ ತ್ರೀ ಸ್ಟಾರ್ ಹೋಟ್ಲ್ ಬರಬೇಕು ಇಲ್ಲಿ ಇಲ್ಲಿ ಅದಕ್ಕೂ ಸಹ ವ್ಯವಸ್ಥೆ ಮಾಡ್ಬೇಕನ್ನೋದಿದೆ, ಅದನ್ನು ಆಗಬೇಕಾಗಿದೆ. ಆಮೇಲೆ ಜಿಪ್ ಲೈನು ಇದೆ, ಜಿಪ್ ಲೈನ್ ಈಗ ಅದು ಇದಾಗಿದೆ, ಅದು ಸರಿ ಇಲ್ಲ, ಸ್ವಲ್ಪ ಬೇರೆ ಮಾಡಬೇಕು ಅಥವಾ ಅದನ್ನೇ ಅವ್ರು ಮಾಡಿಕೊಡ್ತಾರೋ ಗೊತ್ತಿಲ್ಲ, ಒಂದು ಜಿಪ್ ಲೈನ್ ಸರಿ ಆಗಬೇಕಾಗಿದೆ. ಹಾಗೆ ಮತ್ತೆ ಕೆಲವೊಂದು ಕಾಮಗಾರಿಗಳನ್ನು ಈ ಭಾಗದ ಜನರಿಗೆ ಬರೋವಂಥ ಇದಕ್ಕೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಇಡಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ಮ ಇಲ್ಲಿಂದ ಮತ್ತು ತಲಕಳೆ ಡ್ಯಾಮಿಂದ ಎಲ್ಲೋ ಹೋಗುವಂಥ ಕೆಲವೊಂದು ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆಯಲ್ಲ, ಅದನ್ನು ನಾವು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಒಟ್ಟಿನಲ್ಲಿ ಈ ಜೋಗ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡೋಕ್ಕೆ ಬರಬೇಕು. ಎಲ್ಲೇ ಬೇರೆ ಬೇರೆ ಕಡೆ ಹೋಗೋರು ಎಲ್ಲ ಇಲ್ಲೇ ಬಂದು ಹೋಗೋ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಒಳ್ಳೆ ಅದ್ಭುತವಾದಂಥ ಪ್ಲೇಸ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ.
ಸರ್, ಕಾಮಗಾರಿ ಯಾವಾಗ ಮುಗಿಬೋದು?
ಮುಗಿತದೆ, ಈಗ ಶುರುವಾಗಿದೆಯಲ್ಲ, ಈಗ ತೊಂಬತ್ತೊಂಬತ್ತು ಕೋಟಿ, ಈಗ ಹತ್ತತ್ರ ತೊಂಬತ್ತೈದು ಕೋಟಿ ಕೆಲಸ ಈಗ ನಡೀತಾ ಇದೆ. ಆಯಿತಾ? ಇನ್ನು ಮುಂದಕ್ಕೆ ಏನೇನು ಮಾಡಬೇಕು ಪ್ಲಾನ್ ಪ್ರಕಾರವಾಗಿ ಒಂದು ಹಂತವಾಗಿ ಮುಗಿಸ್ತೀವಿ ಅದು.
ಸರ್, ಎರಡು.
ಸರ್, ಸ್ಥಳೀಯರಿಗೆ ಎಷ್ಟು?